ನನ್ನ ಕೌಟುಂಬಿಕ ಜೀವನದೊಳಗೆ ಬಹಳಷ್ಟು ಕಷ್ಟ ಕಾರ್ಪಣ್ಯಗಳು ಇದ್ದು, ನಾನು ಎಲ್ಲರನ್ನೂ ಬದುಕಿಸಿ ಬದುಕಬೇಕಾಗಿತ್ತು, ಎಲ್ಲರಿಗೂ ರೊಟ್ಟಿ ತಿನ್ನಿಸಿ ಆಮೇಲೆ ತಿನ್ನಬೇಕಾಗಿತ್ತು, ಎಲ್ಲರನ್ನೂ ಸಾಕಿ ಜೀವಂತಿಟ್ಟು ಏನಾರ ಸಾಧನೆ ಮಾಡಬೇಕಾಗಿತ್ತು. ನಾನೊಬ್ಬನ ಆಗಿಬಿಡುನು ಅಂತ ಹೇಳಿ ಹೋಗಿ ಬಿಟ್ಟಿದ್ರೆ ಬೆಂಗಳೂರಿಗೆ ಏನೋ ಆಗಿರ್ತಿದ್ದೆ, ಏನೋ ಆಗಿ ಯಾವುದೋ ಒಂದು ರಾಜ್ಯದಾಗ ಇರ್ತಿದ್ದೆ. ಆದ್ರೆ ನೋಡಾಕ ನಮ್ಮ ಅವ್ವ ಇರ್ತಿದ್ದಿಲ್ಲ, ನಮ್ಮ ಅಣ್ಣ ತಮ್ಮ ಇರ್ತಿದ್ದಿಲ್ಲ, ಯಾರೂ ಇರ್ತಿದ್ದಿಲ್ಲ. ಆದ್ರೆ ನಮ್ಮ ಅವ್ವನ್ ಜೀವಂತ ಇಟ್ಟುಕೊಂಡು ಇವತ್ತ ನಮ್ಮ ಅವ್ವನ್ನ ನನ್ನ ಮನೆಯೊಳಗೆ ಇಟ್ಟುಕೊಂಡು ಪ್ರತಿಯೊಂದನ್ನು ದಿನಾಲು ಹೊರಗೆ ಬರೋ ಮುಂದೆ ಯವ್ವ ನಾ ಹೋಗಿ ಬರ್ಲೆ ಅಂತ ಹೇಳ್ತೀನಿ. ಅಂದ್ರೆ ನನ್ನ ಕೋಟ್ ಹೆಂಗೈತ್ ನೋಡ್ಬೆ ಅಂತ ತೋರಿಸಿ ಬರ್ತೀನಿ ಆಕಿಗೆ. ದಿನಾ ಒಂದ್ ನಮನಿ ಕೋಟು, ಖುಷಿ, ತಾಯಿಗೆ ಖುಷಿ. ಅವ್ರನ್ನೆಲ್ಲ ಜೀವಂತಿಟ್ಟು ನಾನು ಆದೆ. ಅದಕ್ಕ ಆ ಟೈಮ್ನೊಳಗೆ ನಂಗೆ ಬಹಳ ಕಷ್ಟ ಬಂದು ಕಾನ್ಸಂಟ್ರೇಟ್ ಮಾಡಿ ಓದಕ್ಕಾಗ್ಲಿಲ್ಲ. ಡಿಪ್ರೆಷನ್ಗೆ ಹೋಗಿದ್ದೆ, ಆಲ್ಮೋಸ್ಟ್ ಡಿಪ್ರೆಷನ್ಗೆ ಹೋಗಿದ್ದೆ. ಇನ್ನೇನು ಸೈಕಿಯಾಟ್ರಿಸ್ಟ್ ಕಡೆಗೆ ಟ್ರೀಟ್ಮೆಂಟ್ ತಗೊಳ್ಬೇಕು ಅಷ್ಟು ಡಿಪ್ರೆಷನ್ಗೆ ಹೋದವ. ಮತ್ತು ಮೇನ್ ಸ್ಟ್ರೀಮಿಗೆ ಬಂದು ಅಭ್ಯಾಸ ಮಾಡಿ KAS ನೊಳಗ ಚಲೋ ರ್ಯಾಂಕ್ ಬಂತು, ಚಲೋ ರ್ಯಾಂಕ್ ಬಂದು ಚಲೋ ಮಾರ್ಕ್ಸ್ ಬಂದು AC ಆದ್ರೇನು ಅದೇನು ಕೇಡ್ ಆಗುದಿಲ್ಲ, ಮುಂದೊಂದು ದಿವಸ IAS ಆಗ್ಬೋದು ಅಂತ ಹೇಳಿ 28 ವರ್ಷ ಸರ್ವಿಸ್ ಸಿಕ್ಕ್ರ 12 ವರ್ಷ KAS, 16 ವರ್ಷ IAS service ಸಿಕ್ಕತ್ ನಮಗ.